ಅರ್ಜಿಗೆ ಕೇಂದ್ರ ಸರ್ಕಾರ ಅದಕ್ಕೆ ಸಹಮತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅರಣ್ಯ ಇಲಾಖೆಯ ಅನುಮತಿಗಳೇನಾಗಬೇಕು ಕೇಂದ್ರ ಸರ್ಕಾರದಿಂದ, ಅದು ಎಲ್ಲವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಹಿಂದೆ ಪ್ರೋಸೆಸ್ಗಳಾಗಿರ್ತಕ್ಕಂಥದ್ದು. ಆ ಅರಣ್ಯ ಇಲಾಖೆಯಲ್ಲಿ ಅದಿರನ್ನು ಒಂದು ಉತ್ಪಾದನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸುಮಾರು ಆ ಒಂದು ರೆಕಮೆಂಡೇಷನ್ ಏನಿತ್ತು ಮುನ್ನೂರ ತೊಂಬತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹೋಗೋಣ ಆಯಿತು, ಹೇಳ್ಬಿಡ್ಬೇಕಲ್ಲ ಅವರಿಗೆ. ಎರಡು ಎರಡು ಮೂರು ಆರ್ಟಿಕಲ್ ಬಂದುಬಿಟ್ಟಿದೆ ಆಗಲೇ. ಮುನ್ನೂರ ತೊಂಬತ್ತು ಕೋಟಿ ರಾಜ್ಯ ಸರ್ಕಾರಕ್ಕೆ ದುಡ್ಡನ್ನು ಕಟ್ಟಿದ್ದಾರೆ ಅವರು. ಅದಷ್ಟೇ ಅಲ್ಲ, ನಾನು ಪರಿಸರವಾದಿಗಳಿಗೆ ಒಂದು ವಿಷಯವನ್ನು ನಿಮ್ಮ ಮುಖಾಂತರ ಕೊಡಲಿಕ್ಕೆ ಬಯಸ್ತೀನಿ. ಈ ಒಂದು ವಿಷಯದಲ್ಲಿ ಈಗಾಗಲೇ ನಾನ್ನೂರ ನಾಲ್ಕು ಹೆಕ್ಟೇರ್ ಭೂಮಿಯನ್ನು ಅದಿರು ಉತ್ಪಾದನೆಗೆ ಏನು ಕೊಟ್ಟಿದ್ದಾರೆ, ಅದಕ್ಕೆ ಪರ್ಯಾಯವಾಗಿ ಎಂಟುನೂರ ಎಂಟು ಎಂಟು ಹೆಕ್ಟೇರ್ ಭೂಮಿನಲ್ಲಿ, ಅಂದರೆ ಡಬಲ್ the ಈ ಒಂದು ಲ್ಯಾಂಡ್ ಏನಿದೆ ಏರಿಯಾ, ಅಲ್ಲಿ ಫಾರೆಸ್ಟನ್ನು ಅರಣ್ಯೀಕರಣವನ್ನು ಮಾಡಲಿಕ್ಕೆ ಈ ಕಂಪನಿ ಸುಮಾರು ನೂರ ತೊಂಬತ್ನಾಲ್ಕು ಕೋಟಿ ಹಣವನ್ನು ಅರಣ್ಯೀಕರಣಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಜೀವರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಈಗಾಗಲೇ ನೂರ ತೊಂಬತ್ನಾಲ್ಕು ಕೋಟಿ ಹಣವನ್ನು ಅರ ಅರಣ್ಯ ಇಲಾಖೆ ದುಡ್ಡು ಕಟ್ಟಿಬಿಟ್ಟಿದ್ದಾರೆ. ಅರಣ್ಯ ಇಲಾಖೆ ಇದನ್ನು ಈಗಾಗಲೇ ಅವರು ಇನ್ನೂ ಕೆಲಸ ಪ್ರಾರಂಭ ಮಾಡಿಲ್ಲ. ಅಲ್ಲಿ ಎಂಟುನೂರ ಎಂಟು ಹೆಕ್ಟೇರ್ ಭೂಮಿನಲ್ಲಿ ಅರಣ್ಯ ಪ್ರದೇಶವನ್ನು ಬೆಳೆಸ್ತಕ್ಕಂಥದ್ದಕ್ಕೆ ದುಡ್ಡು ಕಟ್ಟಿದ್ದಾರೆ. ಈಗ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು ಇಲ್ಲೇನು ಕೊಟ್ಟಿದ್ದಾರೆ, ಕೊಡ್ತಕ್ಕಂಥ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗ ಅರಣ್ಯವನ್ನು ಪ್ರದೇಶವನ್ನು ಮತ್ತೆ ಡಬಲ್ ಮಾ ವಿಸ್ತೀರ್ಣ ಮಾಡಲಿಕ್ಕೆ ಏನು ಕೊಟ್ಟಿದ್ದಾರೆ, ಅಲ್ಲಿ ತೊಂಬತ್ತೊಂಬತ್ತು ಸಾವಿರ ಮರ ಅದು ಇದೆಲ್ಲ ಏನಿದೆ ಅದರ ನಿಖರವಾದಂಥ ಮಾಹಿತಿ ಇಲ್ಲ. ನಾನೆಲ್ಲ ಚರ್ಚೆ ಮಾಡಿದ್ದೇನೆ ಈ ವಿಷಯ ಬಂದ ಮೇಲೆ. ಆಮೇಲೆ ಇದು ಒಂದು ವರ್ಷದಲ್ಲಿ ಸಂಪೂರ್ಣ ಮರ ಕಡಿತಕ್ಕಂಥ ಪ್ರಕ್ರಿಯೆಯೂ ಅಲ್ಲ, ಪ್ರೋಸೆಸ್ಸು ಅಲ್ಲ. ಇದು ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ನಡೀತಕ್ಕಂಥ ಚಟುವಟಿಕೆ. ಹಂತ ಹಂತವಾಗಿ ಮರ ಕಡಿತಕ್ಕಂಥದ್ದು ಇಲ್ಲಿರ್ತಕ್ಕಂಥದ್ದು. ಅಲ್ಲಿ ಕಡಿದಂಥ ಒಂದು ಮರಗಳ ಒಂದು ಕಡಿತ ಏನಿದೆ ಅದಕ್ಕೆ ಪರ್ಯಾಯವಾಗಿ ಇವರು ಎಂಟುನೂರೆಂಟು ಎಕರೆ ಭೂಮಿಯಲ್ಲಿ ಹೊಸ ಮರಗಳನ್ನು ಬೆಳೆಸ್ತಕ್ಕಂಥದ್ದಕ್ಕೆ ಅರಣ್ಯ ಪ್ರದೇಶವನ್ನು ವಿಸ್ತರಣೆ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಕ್ರಮ ತೆಗೆದುಕೋಬೇಕಾಗಿದೆ. ಅದು ದುಡ್ಡು ಕಟ್ಟಿದ್ದಾರೆ ಅವರು.
ಸರ್ ಈಗ ಸರ್
ಹಾಂ,
ಸರ್, ಈಗ ಕೇಂದ್ರ
ಸರ್ ಈಗ ಒಂದ್ ಕಡೆ ಪೆಟ್ರೋಲ್ ಡೀಸೆಲ್ ರೇಟ್ ಹೆಚ್ಚಿಗೆ ಸರ್, ಇನ್ನೊಂದು ಕಡೆ ಅಂತಂದ್ರೆ ರೈತರ ಹಾಲು ಏನ್ ಕರೆಯುತ್ತಲ್ಲ ಸರ್, ಅದು ಎರಡು ರೂಪಾಯಿ ಕಡಿಮೆ, ಪ್ರೋತ್ಸಾಹಧನ ಸಿಕ್ಕಿಲ್ಲ ಸರ್ ಕಳೆದ ಒಂದು ವರ್ಷದಿಂದ ರೈತರಿಗೆ ಸರ್.
ಎಂಟು ತಿಂಗಳಿಂದ ಕೊಟ್ಟಿಲ್ಲ ಪ್ರೋತ್ಸಾಹಧನ.
ಪೆಟ್ರೋಲ್ ರೇಟು
ಈ ಸರ್ಕಾರದ ಪರಿಸ್ಥಿತಿ ಎಲ್ಲಿದೆ ಅನ್ನೋದನ್ನು ತಾವು ಗಮನಿಸಬೇಕು. ಇವತ್ತು ಏಕಾಏಕಿ ಮೂರು ರೂಪಾಯಿ ಪೆಟ್ರೋಲ್ ಮೇಲೆ, ಮೂರುವರೆ ರೂಪಾಯಿ ಡೀಸೆಲ್ ಮೇಲೆ ಸೆಸ್ಸನ್ನು ವಿಧಿಸಿರ್ತಕ್ಕಂಥದ್ದು ನಮ್ಮ ಎಂ ಬಿ ಪಾಟೀಲರೇ ಹೇಳಿದ್ದಾರೆ. ಇವತ್ತು ಗ್ಯಾರಂಟಿ ಸ್ಕೀಮಿಗೆ ದುಡ್ಡು ಬೇಕು, ದುಡ್ಡುಗೋಸ್ಕರವಾಗಿ ಮಾಡಿದ್ದೇವೆ ಅಂತೇಳಿ. ಈಗ ಇದನ್ನು ಏರಿಕೆ ಮಾಡಿ ಜನಗಳಿಂದ ದುಡ್ಡು ಕಿತ್ತು ಮತ್ತು ಇದನ್ನು ಜನಕ್ಕೆ ಕೊಡ್ತಕ್ಕಂಥಲ್ಲಿ ಏನು ಹಿತಗಾರಿಕೆ ಇದೆ ಇವರದು? ಅದರಿಂದ ಜನ ಇದನ್ನು ಯೋಚನೆ ಮಾಡಬೇಕು.
ಸರ್,
ಅಲ್ಲ, ಹಾಲಿನ ರೇಟ್ ಯಾಕೆ ಕಡಿಮೆ ಮಾಡಿದ್ರಂತ ಸರ್?
ಹಾಲಿನ ರೇಟ್ ಕಡಿಮೆ ಅಷ್ಟೇ, ಸದ್ಯ ಪ್ರೋತ್ಸಾಹಧನ ದುಡ್ಡೇ ಕೊಟ್ಟಿಲ್ವಲ್ಲ ಎಂಟು ತಿಂಗಳಿಂದ.
ಸರ್, ಈಗ ಅಂದ್ರೆ ಕೇಂದ್ರ ಕೇಂದ್ರ ಸರ್, ಪೆಟ್ರೋಲ್ ಬಗ್ಗೆ ಕೇಂದ್ರದ ಬಗ್ಗೆ ಬಟ್ ಮಾಡ್ತಾ ಇದ್ದಾರೆ, ಅವ್ರೇನು ಏರ್ಸಿರ್ಲಿಲ್ಲ, ನಾವು ಕಡಿಮೆ ಇದೆ ಅಂತ.
ಹ್ಞೂ.